ಸರ್, ನಿನ್ನೆ ರಾತ್ರಿ ಸುಮಾರು ಎರಡು ಮುಕ್ಕಾಲಿಂದ ಎರಡು ಐವತ್ತು ಸಮಯದಲ್ಲಿ ರಾಯರ ಸ ಇಂದ ಒಂದು ಸಂಚಲನೆ ಮೂಡಿ, ಅಂದರೆ ಒಂದು ಪ್ರತಿಬಿಂಬ ಮೂಡಿ, ದೇವರ ದೇವರಿದೆಯಲ್ಲ, ದೇವರ ಹಿಂದಗಡೆಯಿಂದ ಬಂತು ಒಂದು ಒಂದು ಸ- ಸ- ಇದು ಪ್ರ- ಪ್ರತಿಬಿಂಬ. ಅದ್ರ ಪ್ರತಿಬಿಂಬ ಬಂದ ತಕ್ಷಣ ನಾವು ಎಲ್ಲ ನಾವು ಕಾರ್ಯಕರ್ತರಲ್ಲಿ ಏನು ಸೇವೆ ಮಾಡ್ತಿರ್ತೀವ, ಆ- ಆ ಕಾರ್ಯಕರ್ತರೆಲ್ಲ ಏನಿದ್ವಿ ಎಲ್ಲ ಒಂದೊಂದು ಕಡೆ ನಿಂತಿದ್ವಿ. ಆವಾಗ ರಾಯರು ಶ್ವಾನ ರೂಪದಲ್ಲಿ ಬಂದು ಕಾಣಿಸ್ಕೊಳ್ತಾರೆ ನಮಗೆ. ಶ್ವಾನ ರೂಪದಲ್ಲಿ ಒಂದು ಆ, ಏನು ಅಂದರೆ ಅದು ಹಿಂದೆ- ಹಿಂದ್ ದೇವರ ಏನ್ ರಾಘವೇಂದ್ರ ಸ್ವಾಮಿಗಳ ಇದು ಇದೆ ನೋಡಿ, ಅದರ ಪಕ್ಕದಲ್ಲಿ ರಾಮನ ಮೂರ್ತಿ ಇದೆ. ರಾಮನ ಮೂರ್ತಿ ಹತ್ರ ಬಂದು ಅಲ್ಲಿ ಬಂದು ನಮಗೆ ಸ ಅಂದರೆ ಕಾಣಿಸ್ಕೊಂಡು ಐ- I- ಐದು ಸೆಕೆಂಡ್ಗಳಲ್ಲಿ ಅಷ್ಟೇ ಕಾಣಿಸ್ಕೊಂಡು ಹಿಂದೆಗಡೆ ಒಂದು ತೆಂಗಿನ ಮರ ಇದೆ, ತೆಂಗಿನ ಮರ ಮೂಲಕ ಸಂಚರಿಸ್ತಾರೆ, ಮತ್ತೆ ಕಾಣೆ ಆಗ್ತಾರೆ, ಕಣ್ಮರೆ ಆಗ್ತಾರೆ. ಅದು ನಾವು ನಿನ್ನೆ ನಮ್ಮ ಕ- ಕಣ್ಣಿಗೆ ನಮ್ಮ ಕಾಣಿಸ್ಕೊಂಡಂಥ ರೀತಿ ರಾಯರು ನಮಗೆ.
ಸರ್, ಹೆಂಗಿತ್ತು ಸರ್? ಯಾವ ಟೈಮಿಂಗ್ ಎಕ್ಸಾಕ್ಟಾಗಿ ಯಾವ ಟೈಮ್?
ಸರ್, ಎಕ್ಸಾಕ್ಟಾಗಿ ಅಂತಂದರೆ ಅರೌಂಡು ಎರಡು ಮುಕ್ಕಾಲಿಂದ ಮೂರು ಗಂಟೆ ಮೂರು ಮೂರು ಐದು ಸಮಯದಲ್ಲಿ ಸರ್. ಅಂದರೆ ಫಸ್ಟು ನಮಗೆ ಏನಾಯಿತು ಅಂದರೆ ನವಿಲುಗಳು ಸೌಂಡು ಸ ಕೂಗೋ ಸ ನರ್ತನ ಸೌಂಡು ಕೇಳಿಸ್ತವು ಫಸ್ಟು. ಅದಾದ ಒಂದು ಎರಡು ನಿಮಿಷ ಮೂರು ಮೂರು ನಿಮಿಷ ನಂತರ ಅಲ್ಲಿ ಮ, ರಾಘವೇಂದ್ರ ಸ್ವಾಮಿಗಳ ಮಂಟಪ ಏನಿದೆ, ಮಂಟಪದ ಹಿಂದಿನಿಂದ ಶ್ವಾನ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳು ನಮಗೆ ದರ್ಶನ ಕೊಟ್ಟರು. ಅದು ಪ್ರತಿಬಿಂಬ ಬಂದು ಒಂದು ಐದು ಸೆಕೆಂಡ್ಗಳಷ್ಟೇ ಸರ್. ಹಿಂಗೆ ಬಂದು ಹಿಂಗೆ ಕಣ್ಮರೆ ತಿರ್ಗಾ ಹಿಂದೆ ತಿರುಗಿ ಮತ್ತೆ ನೋಡೋ ಅಷ್ಟರೊಳಗೆ ಕಣ್ಮರೆ ಆಗೋಯ್ತು ಸರ್ ಶ್ವಾನ. ಆ ತೆಂಗಿನ ಮರ ಮೂಲಕ ಹೊರ ಹೋದಂಗಾಯ್ತು ಅಷ್ಟೇ. ಇಷ್ಟು ನಡೆದಿದ್ದು ರಾತ್ರಿ ಘಟನೆ ಇಷ್ಟು ನಡೆದಿದೆ ಸರ್.
ಸರ್, ಏನು ಅನಿಸ್ತು ಸರ್ ಆ ಸಮಯದಲ್ಲಿ?
ಸರ್, ಆ ಸಮಯದಲ್ಲಿ ಮೈ ರೋಮಾಂಚನಗೊಳ್ಳುತ್ತೆ ಸರ್. ಇಂಥ ಅದ್ಭುತ ನಾವು ಯಾವತ್ತೂ ನೋಡಿ ಕಂಡಿರಲಿಲ್ಲ. ಸುಮಾರು ಒಂದು ಇದಕ್ಕಿಂತ ಮುಂಚೆ ಒಂದ್ಸಲ ಆ, ಆ, ಪ್ರತಿಬಿಂಬ ಬಂದಿತ್ತು ಸರ್. ನಮಗೆ ನಮಗೆ ಅನುಭವ ಆಗಿದ್ದಂಥದ್ದು, ನಮಗೂ ಅನುಭವ ಆಗಿದ್ದದ್ದು. ಏನಂದರೆ ರಾಯರು ಸಂಚಲನ ಮಾಡಬೇಕಾದ್ರೆ ಗಂಧದ ಸ್ಮೆಲ್ಲು ಅಂತ ಪರಿಮಳ ಬಂದಿದ್ದು ಒಂದು ಒಂದು ಸಲ ನಮಗೆ ಅನುಭವ ಆಗಿತ್ತು. ಇದು ಅದಾದ ನಂತರ ನಿನ್ನೆ ನಡೆದಂಥ ಘಟನೆ ಇದೆ ಸರ್, ಹೇಳಿ ಹೇಳಿದ್ನಲ್ಲ, ಅದು ನಿನ್ನೆ ನಡೆದಂಥ ಘಟನೆ ಸರ್.